ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೌಮ್ಯ ಶಿಶಿರ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಮಾಡುವಂತಹ ಒಂದು ವೆಯ್ಟ್ ಲಾಸ್ ಡ್ರಿಂಕ್ ತೊಗೊಂಬಂದಿದ್ದೀನಿ. ಅದು ಏನು ಅಂತ ಹೇಳಿದರೆ ಚಿಯಾಸೀಡ್ ವಾಟರ್. ಈ ಚಿಯಾಸೀಡ್ ವಾಟರ್ ಡ್ರಿಂಕನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲೇ ತೊಗೋಬೇಕು, ಸೊ that ನಿಮಗೆ ರಿಸಲ್ಟ್ ಬೇಗ ಸಿಗುತ್ತೆ. ಈ ಚಿಯಾಸೀಡ್ ವಾಟರ್ ಮಾಡೋದು ಸಿಂಪಲ್ಲಾಗಿ ಎರಡು ಎರಡು ನಿಮಿಷದಲ್ಲಿ ಮಾಡ್ಕೊಳ್ಳೋವಂಥದ್ದು. ಸೊ ಇದಕ್ಕೆ ಮೇನ್ಲಿ ಬೇಕಾಗಿರೋದು ಚಿಯಾ ಸೀಡು. ಈ ಚಿಯಾ ಸೀಡಲ್ಲಿ ನಿಮಗೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರೋದ್ರಿಂದ ಯಾರಿಗೆಲ್ಲ ಬಿ ಪಿ ಇದೆ ಅದು ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಮತ್ತು ಕೊಲೆಸ್ಟ್ರಾಲ್ ಲೆವೆಲನ್ನು ಕಡಿಮೆ ಮಾಡೋಕ್ಕೆ ಕೂಡ ಹೆಲ್ಪ್ ಹೆಲ್ಪ್ ಆಗುತ್ತೆ. ನಂತರ ಈ ಚಿಯಾ ಸೀಡಲ್ಲಿ ನಿಮಗೆ I mean fibre ಜಾಸ್ತಿ ಇರೋದ್ರಿಂದ ನಾರಿನಾಂಶ, ಇದು ನಿಮಗೆ ಜೀರ್ಣಕ್ರಿಯೆ ಮಾಡಿಸ್ಲಿಕ್ಕೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾರೆಲ್ಲ I mean weight loss ಮಾಡಬೇಕು ಅಂತ ಇದ್ದೀರಾ, ಇದರಲ್ಲಿ ರಿಚ್ ಸೋರ್ಸ್ ಆಫ್ ಫೈಬರ್ ಮತ್ತು ಪ್ರೋಟೀನ್ ಇರೋದ್ರಿಂದ ಅದಕ್ಕೆ ನಿಮಗೆ ಯಾರೆಲ್ಲ I mean weight loss ಮಾಡ್ಕೋಬೇಕು ಅಂತ ಇದ್ದೀರಾ ಅವ್ರು ಕೂಡ ಹೆಲ್ಪ್ ಆಗುತ್ತೆ. ಮೊದಲಿಗೆ ಇಲ್ಲಿ ಎರಡು ಟೀ ಸ್ಪೂನ್ ಆಗೋಷ್ಟು ಚಿಯಾ ಸೀಡನ್ನು ಓವರ್ ನೈಟ್ ಸೋಕ್ ಮಾಡಿಡಿ. ಓವರ್ ನೈಟ್ ಸೋಕ್ ಮಾಡೋದು ನಾನು ಮರ್ತಿದ್ದೀನಿ ಅಂತ ಹೇಳಿದರೆ ಕನ್ಸ್ಯೂಮ್ ಮಾಡೋದಕ್ಕಿಂತ ಮುಂಚೆ ಒಂದು ಮೂವತ್ತು ನಿಮಿಷಗಳ ಮುಂಚೆ ನೀವು ನಾರ್ಮಲ್ ನೀರಲ್ಲಿ ಕೂಡ ನೆನೆಸಿಟ್ಕೋಬೋದು. ನಂತರ ಈ ನೆನೆಸಿಟ್ಕೊಂಡಿರೋಂಥ ಚಿಯಾ ಸೀಡನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ಳಿ. ನಂತರ ಎರಡು ಪಿಂಚ್ ಆಗೋಷ್ಟು ಆರ್ಗ್ಯಾನಿಕ್ ಅರಿಶಿಣವನ್ನು ಕೂಡ ಸೇರಿಸ್ಕೊಳ್ಳಿ. ನಂತರ ಒಂದು ಟೀ ಸ್ಪೂನ್ ಆಗೋಷ್ಟು ಹನಿ ಜೇನುತುಪ್ಪವನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ಅದಾದ ನಂತರ ಉಗುರು ಬೆಚ್ಚಗಿನ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಈ ಹಂತದಲ್ಲಿ ನೀವು ಹನಿ ಹಾಕಿರೋದ್ರಿಂದ ತುಂಬ ಸುಡೋ ಸುಡೋ ಕುದಿಯೋ ನೀರನ್ನು ಹಾಕಬೇಡಿ, ಸೊ that ನಿಮಗೆ ಹನಿಲಿ ಏನಿರುತ್ತೆ ಎನ್ಸೈಮ್ಸ್, ಗುಡ್ ಎನ್ಸೈಮ್ಸು, ನೀವು ತುಂಬ ಹಾಟ್ ವಾಟರ್ ಆ್ಯಡ್ ಮಾಡಿದರೆ ಅದರಲ್ಲಿನ ಗುಡ್ ಎನ್ಸೈಮ್ಸ್ ಎಲ್ಲ ಸ್ಪಾಯ್ಲ್ ಆಗಿ ಹೋಗುತ್ತೆ. ಅದಕ್ಕೋಸ್ಕರ ನೀವು ಯಾವಾಗ ಹನಿ ಯೂಸ್ ಮಾಡ್ತೀರಾ ನಾರ್ಮಲ್ ವಾಟ್ರಲ್ಲಿ ಕೂಡ ಯಾವತ್ತೂ ಹಾಟ್ ವಾಟರ್ನ ಡೈರೆಕ್ಟಾಗಿ ಮಿಕ್ಸ್ ಮಾಡಬೇಡಿ. Because ನೀವು ಮೂವತ್ತೇಳು ಡಿಗ್ರಿಗಿಂತ ಜಾಸ್ತಿ ನೀರನ್ನು ಕುದಿಯೋ ನೀರು ಹಾಕಿದರೆ ಹನಿಲಿರೋಂಥ ಗುಡ್ ಎನ್ಸೈಮ್ಸ್ ಎಲ್ಲ ಸ್ಪಾಯ್ಲ್ ಆಗಿ ಹೋಗುತ್ತೆ. ಅದಕ್ಕೋಸ್ಕರ ನೀವು ಲುಕ್ ವಾರ್ಮ್ ವಾಟರ್ ಅಥವಾ ಉಗುರು ಬೆಚ್ಚಿನ ನೀರನ್ನು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಈ ಹಂತದಲ್ಲಿ ನಿಮ್ಗೆ ಬೇಕಂದರೆ ಒಂದು ಅರ್ಧ ಸ್ಲೈಸ್ನಷ್ಟು ನೀವು ನಿಂಬೆಹಣ್ಣಿನ ರಸವನ್ನು ಕೂಡ ಆ್ಯಡ್ ಮಾಡಿಕೊಂಡು ಇಮಿಡಿಯೇಟಾಗಿ ಖಾಲಿ ಹೊಟ್ಟೆಯಲ್ಲಿ ತಗೊಳ್ತಾ ಬನ್ನಿ ಈ ಡ್ರಿಂಕನ್ನು. ಖಂಡಿತವಾಗ್ಲೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್ ನಿಮಗೆ. ನಾನು ಇದನ್ನು ಆಲ್ಮೋಸ್ಟ್ ಒಂದು ಮೂರು ವರ್ಷದಿಂದ ಟ್ರೈ ಮಾಡ್ತಾಯಿದ್ದೀನಿ, ಇದನ್ನ ಡ್ರಿಂಕನ್ನು ಕುಡಿತಾ ಬಂದಿದ್ದೀನಿ. ನನ್ನ ಹೆಲ್ತಲ್ಲಂತೂ ತುಂಬ ಇಂಪ್ರೂವ್ಮೆಂಟ್ ಕಂಡಿದೆ. ಯಾರಿಗೆಲ್ಲ ಬಾಡಿಲಿ ಇನ್ಫ್ಲಮೇಷನ್ ಇದೆ, ಇದೊಂದು ಬೆಸ್ಟ್ ಆ್ಯಂಟಿ ಇನ್ಫ್ಲಮೇಟರಿ ಡ್ರಿಂಕ್ ಅಂತ ಕೂಡ ಹೇಳ್ಬೋದು. ಖಂಡಿತವಾಗೂ ಈ ಡ್ರಿಂಕನ್ನು ಟ್ರೈ ಮಾಡಿ ಫ್ರೆಂಡ್ಸ್, ಬೆಸ್ಟ್ ಇರುತ್ತೆ. ಈ ಒಂದು ನಿಮಗೆ ಡ್ರಿಂಕ್ ಇಷ್ಟ ಆಗಿದೆ ಅನ್ಕೋತೀನಿ. ಈ ಡ್ರಿಂಕ್ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈ ಒಂದು ಡ್ರಿಂಕ್ ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಲಾಸ್ಟಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೊಂದು ಹೊಸ ಮತ್ತು ಸಿಂಪಲ್ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿಯವರೆಗೂ ಟೇಕ್ ಕೇರ್, ಶುಭ ದಿನ, ಧನ್ಯವಾದಗಳು ಫ್ರೆಂಡ್ಸ್. ಖಂಡಿತವಾಗ್ಲೂ ಈ ಒಂದು ರೆಸಿಪಿನ, ಈ ಒಂದು ಡ್ರಿಂಕನ್ನು ಟ್ರೈ ಮಾಡೋದು ಮರಿಬೇಡಿ ಫ್ರೆಂಡ್ಸ್. Thank you all.